ನಾವು ಏನು ವಿಷಯ ಹೇಳೋದಾದ್ರೆ, focus on what is right, not what is wrong. ನಾವು ಫೋಕಸ್ ಕೊಡಬೇಕಾಗುತ್ತದೆ. ನಾವೇನು ಕರೆಕ್ಟ್ ಯಾವ್ದದ ಅದರ ಮೇಲೆ ನಾವು ಒತ್ತಡವನ್ನ ಹೇರ್ಬೇಕಾಗ್ತದೆ, ಒತ್ತು ಕೊಡಬೇಕಾಗ್ತದೆ. ಇದು ಕರೆಕ್ಟ್ ಅದ, ಇದು ಸರಿಯಾಗಿದೆ, ಇವತ್ತು ನೀನು ಬೇಗ ಎದ್ದಿ, ವೆರಿ ಗುಡ್, ನೀನು ಕೆಲಸ ಮಾಡುವಂತ ಹವ್ಯಾಸವಂತ ಇದ್ದೀರಿ, ಭಾರಿ ಸುಂದರ, ನೀನು ಇವತ್ತು ಚಂದ ಕಾಣ್ಲಾತಿ, ಹಿಂಗೆಲ್ಲ ಅವರಲ್ಲಿರುವಂತ ಒಳ್ಳೆ ಗುಣಗಳನ್ನ ನಾವು ಫೋಕಸ್ ಮಾಡ್ಬೇಕಾಗ್ತದೆ. ಅದು ಬಿಟ್ಟು ನಾವು ಈಗೆಲ್ಲ ಏನ್ ಮಾಡ್ತಾ ಇದ್ದೇವೆ ಅಂದ್ರೆ ಕೆಟ್ಟ ಗುಣಗಳನ್ನ, ಅವರಲ್ಲಿ ಇರ್ತಕ್ಕಂಥ ಏನೋ ಒಂದು ತಪ್ಪು, ಏನೋ ಒಂದು ರಾಂಗ್ ಇರ್ತದಲ್ಲ, ಅದನ್ನೇ ನಾವು ಎತ್ತಿ ಕಟ್ತಾ ಇದ್ದೇವೆ. ಯಾರೋ ಒಬ್ರು ವಿಕಲಾಂಗರಿದ್ರೆ, ನೀವು ವಿಕಲಾಂಗರು ಇದೀಯಾ, ನೀನು ಏನಪ್ಪಾ, ನೀವು ಸೌಂದರ್ಯವಂತ ಇಲ್ಲ, ನೀ ಯಾಕಾಡ್ರೆ ಅದಿ, ಹಿಂಗ ನಾವು ಹೇಳೋದ್ರಿಂದ ಮತ್ತಷ್ಟು ನಮ್ಮ ಸಂಬಂಧಗಳೇನಾಗ್ತದ, ಹರಿದು ಹೋಗ್ತದ, ಸಂಬಂಧಗಳು ದೂರಗಳಾಗ್ತದ. ಮತ್ತ ಇನ್ನೊಂದು ಇಷ್ಟು, ಇದು ಮೂರನೇ ವಿಷಯ. ಇನ್ನು ನಾಲ್ಕನೇ ವಿಷಯ ಹೇಳ್ಬೇಕಾದ್ರೆ, take care of yourself. ಇಷ್ಟೆಲ್ಲಾ ಸಂಬಂಧಗಳಂದ್ರೆ ಯಾವ್ಯಾವು? ತಂದೆ ತಾಯಿ ಸಂಬಂಧ, ತಂದೆ ಮಕ್ಕಳ ಸಂಬಂಧ, ಹೆಂಡತಿ ಗಂಡನ ಸಂಬಂಧ, ಮತ್ತು ಸಮುದಾಯದಲ್ಲಿರ್ತಕ್ಕಂಥ ಹಿರಿಯರ ಜೊತೆಗಿನ ಸಂಬಂಧ, ಸ್ನೇಹಿತರ ಜೊತೆಗಿನ ಸಂಬಂಧ, ಇವೆಲ್ಲ ಸಂಬಂಧಗಳು ಚೆನ್ನಾಗಿರ್ಬೇಕಾದ್ರೆ ನಾವು ನಮ್ಮನ್ನ ಕೇರ್ ಆಗಿಟ್ಕೋಬೇಕಾಗ್ತದೆ. ನಾವು ಆರೋಗ್ಯವಾಗಿರ್ಬೇಕಾಗ್ತದೆ, ನಾವು ನಮ್ಮ ಕೆಲಸಗಳಿಗೆ ನಾವು ಸಮಯ ಕೊಡಬೇಕಾಗ್ತದೆ, ನಾವು ಒಂದ್ ಸ್ವಲ್ಪ ದುಡ್ಡು ದುಡ್ಡು ಮಾಡ್ಕೊಂಡಿರ್ಬೇಕಾಗ್ತದೆ. ಇವೆಲ್ಲವೂ ಏನಾಗ್ತದೆ, ಪ್ರಾವೀಣ್ಯತೆ ಪಡೆದುಕೊಳ್ತದೆ. ಆದ್ದರಿಂದ ಸಂಬಂಧಗಳನ್ನ ಗಟ್ಟಿಗೊಳಿಸ್ಬೇಕಾದ್ರೆ ನಾವು take care of yourself. ನಾವು ಖಂಡಿತವಾಗಿ ನಮ್ಮ ಆರೋಗ್ಯದ ಆಗಿರ್ಬೋದು, ನಮ್ಮ ವ್ಯಕ್ತಿತ್ವ ಆಗಿರ್ಬೋದು, ನಮ್ಮನ್ನ ನಾವು ಬಿಟ್ಕೊಡ್ಬಾರ್ದು, ನಮ್ಮನ್ನ ನಾವು ಪ್ರಶಂಸೆಗೊಳಪಡಿಸಬೇಕು. ನಮ್ಮಲ್ಲಿ ಡಿಮೋಟಿವೇಶನ್ ಇರಬಾರ್ದು, ನಮ್ಮಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಅಂತಕ್ಕಂಥದ್ದು, ನಮ್ಮ ಬಗ್ಗೆ ನಮಗೆ ಗೌರವ ಮನೋಭಾವನೆ ಇರಬೇಕಾಗ್ತದೆ. ಇದು ಒಂದು ವಿಚಾರ.